ಕರ್ಮ ಕರ್ಮ ಒಂದೊಂದಾಗಿ ಬಯಲಾಗ್ತಾ ಇದೆ ಪ್ರಜ್ವಲ್ ಕಾಮ ಪುರಾಣ. ನಾಲ್ಕನೇ ದೂರು ಬಿಚ್ಚಿಟ್ಟ ಪ್ರಜ್ವಲ್ನ ವಿಕೃತ ಕಾಮ ತೃಷೆ ಮನಸ್ಸು. ವಾಕರಿಕೆ ಭರಿಸುವಂತಿದೆ ದೂರಿನಲ್ಲಿರೋ ಒಂದೊಂದು ಅಂಶಗಳು. prajwal revanna ಬಲವಂತವಾಗಿ ನನ್ನನ್ನ ಬೆತ್ತಲಾಗಿಸ್ತಾ ಇದ್ರು. ಬೇಡ ಬೇಡ ಅಂದ್ರು ಬಲವಂತವಾಗಿ ಬಟ್ಟೆ ಬಿಚ್ಚಿಸ್ತಾ ಇದ್ರು. ಬಟ್ಟೆ ಬಿಚ್ಚಿಸಿ ವಿಚಿತ್ರವಾಗಿ ವರ್ತಿಸ್ತಾ ಇದ್ರು ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ. ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ಸಂತ್ರಸ್ತೆ ನೀಡಿದ ದೂರು. ದೂರಿನನ್ವಯ prajwal revanna ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. prajwal revanna ವಿರುದ್ಧ ದಾಖಲಾದ ನಾಲ್ಕನೆಯ ಪ್ರಕರಣ ಇದು. ಒಂದೊಂದಾಗೆ ಅಂದ್ರೆ ಬಗೆದಷ್ಟು ಬಯಲಾಗ್ತಾ ಇದೆ ಪ್ರಜ್ವಲ್ನ ಕರ್ಮಕಾಂಡ. ನಾಲ್ಕನೇ ದೂರು ಇದು. ಪ್ರಜ್ವಲ್ನ ವಿಕೃತ ಕಾಮತೃಷೆ ಮನಸ್ಸು ಹೇಗಿತ್ತು ಅನ್ನೋದರ ಬಗ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ವಾಕರಿಕೆ ಭರಿಸುವಂತಿದೆ ದೂರಿನಲ್ಲಿರುವಂತ ಒಂದೊಂದು ಅಂಶಗಳು. prajwal revanna ಬಲವಂತವಾಗಿ ನನ್ನನ್ನ ಬೆತ್ತಲಾಗಿಸ್ತಾ ಇದ್ರು, ಬೇಡ ಬೇಡ ಅಂದ್ರು ಬಲವಂತವಾಗಿ ಬಟ್ಟೆಯನ್ನ ಬಿಚ್ಚಿಸ್ತಾ ಇದ್ರು, ಬಟ್ಟೆ ಬಿಚ್ಚಿಸಿ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ರು ಅಂತ ಈ ದೂರಿನಲ್ಲಿ ಉಲ್ಲೇಖ ಆಗಿದೆ. ಸಿಐಡಿ ಸೈಬರ್ ಕ್ರೈಂ ಠಾಣೆಯಲ್ಲಿ ಸಂತ್ರಸ್ತೆ ದೂರನ್ನ ನೀಡಿದ್ದಾರೆ. ದೂರಿನ ಅನ್ವಯ prajwal revanna ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿರೋದು. prajwal revanna ವಿರುದ್ಧ ನಾಲ್ಕನೆಯ ಎಫ್ಐಆರ್ ದಾಖಲಾಗಿದೆ, ನಾಲ್ಕನೆಯ ಪ್ರಕರಣ ದಾಖಲಾಗಿರೋದು.